Hi friends, welcome to my live. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಲೈವ್ಗೆ ಸ್ವಲ್ಪ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ಲೈವ್ ಇಲ್ಲಿ. ಇವತ್ತು ಸ್ಯಾಟರ್ಡೇ ಅಲ್ವಾ, ಅದಕ್ಕೆ ತುಂಬ ಗಲಾಟೆ ಮಕ್ಕಳು ಎಲ್ಲ. ಸುತ್ತಲೂ ಮಕ್ಕಳಿದ್ದಾರೆ ಎಲ್ಲರ ಮನೆಯಲ್ಲೂ. ಸ್ಕೂಲ್ ಹಾಫ್ ಡೇ ಅಲ್ವಾ, ಅದಕ್ಕೆ ಎಲ್ಲರೂ ಬಂದು ಒಂದೇ ಸೌಂಡ್ ಮಾಡ್ತಾ ಇದ್ದಾರೆ. ಲೈವ್ ಮಾಡೋಕ್ಕೆ ಆಗ್ತಾ ಇಲ್ಲ sound. Hi friends, welcome to my live. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಲೈವ್ಗೆ. ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಸಪೋರ್ಟ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಐಡಲ್ ಇರಬೇಡಿ ಪ್ಲೀಸ್. ಲೈವ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಲೈವಲ್ಲೂ ಸ್ವಲ್ಪ ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಒಬ್ರಿಗೊಬ್ಬರು ಸಪೋರ್ಟ್ ಮಾಡ್ಕೊಳ್ಳಿ. ಎಲ್ಲರೂ ಬೆಳಿಬೇಕು, ಎಲ್ಲರೂ ಬೆಳಿಬೇಕು, ನಾವು ಬೆಳಿಬೇಕು, ಎಲ್ಲರನ್ನೂ ಬೆಳೆಸೋಣ.
ಐಡಲ್ ಇರಬೇಡಿ, ಐಡಲ್ ಇರೋರೆಲ್ಲ ಮೆಸೇಜ್ ಹಾಕ್ತಾಯಿರಿ. ಪ್ಲೀಸ್ ಸಪೋರ್ಟ್ ಮಾಡಿ ಲೈವ್ಗೆ. ಐಡಲ್ ಇರೋರೆಲ್ಲ ಸಪೋರ್ಟ್ ಮಾಡಿ ಪ್ಲೀಸ್. ಎಲ್ಲರೂ ಬೆಳೆಯೋಣ. ಬನ್ನಿ ಬನ್ನಿ, ಐಡಲ್ ಇರಬೇಡಿ, ಮೆಸೇಜ್ ಹಾಕ್ತಾಯಿರಿ ಪ್ಲೀಸ್. ಸಪೋರ್ಟ್ ಮಾಡಿ. ನಾಲ್ಕು ಜನ ಇದ್ದೀರಾ ಐಡಲ್ಲಿ, ಬಂದು ಸಪೋರ್ಟ್. ನಮ್ಮ ವಿಡಿಯೋ ನೋಡಿ, ನಮ್ಮ ವೀಡಿಯೋಗಳೆಲ್ಲ ನೋಡಿ ಸ್ವಲ್ಪ ನಿಮಗೆ ಏನು ಅನಿಸುತ್ತೋ ಅದು ಕಾಮೆಂಟ್ ಮಾಡಿ. ನಮ್ಮ ವೀಡಿಯೋಗಳೆಲ್ಲ ನೋಡಿ, ನಿಮಗೆ ಅದು ಸರಿ ಅನಿಸಿದ್ರೆ ಸರಿ ಅಂತ ಮಾಡಿ, ಚೆನ್ನಾಗಿಲ್ಲ ಅಂದರೆ ಅದೇ ಥರ ಕಾಮೆಂಟ್ ಮಾಡಿ. ಯಾವುದೊಂದು ಸಪೋರ್ಟ್ ಮಾಡಿ, ಯಾವುದೇ ಇರಲಿ ಆಕ್ಸೆಪ್ಟ್ ಮಾಡ್ತೀವಿ. ನೀವು ಸರಿಯಾಗಿ ಮಾಡಿಲ್ಲ ಅಂತ ಕಾಮೆಂಟ್ ಮಾಡಿದ್ರು ಇನ್ನೊಂದು ಟೈಮ್ ನಾವು ಅದು ಯಾವ ಥರ ಮಾಡಬೇಕು ಅಂತ ತಿಳ್ಕೊಂಡು ಮಾಡ್ತೀವಿ. ಏನಾದರೂ ತಪ್ಪಿದ್ರೂ ಹೇಳಬೇಕು. ಐಡಲ್ಲಿರೋರೆಲ್ಲ ಮೆಸೇಜ್ ಹಾಕಿ. ಬನ್ನಿ ಬನ್ನಿ, ಐಡಲ್ಲಿರೋರು ಸಪೋರ್ಟ್ ಮಾಡಿ. ಬನ್ನಿ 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 ಫ್ರೆಂಡ್ಸ್, ಬನ್ನಿ ಸಪೋರ್ಟ್ ಮಾಡಿ ಪಟ ಅಂತ. ಹ್ಞೂ.
ಐಡಲ್ ಇರಬೇಡಿ, ಬಂದು ಒಂದೆರಡು ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜು ಸಪೋರ್ಟ್ ಆಗುತ್ತಲ್ವಾ? ಐಡಲ್ ಇದ್ದರೆ ಏನು ಬರುತ್ತೆ? ಬನ್ನಿ ಬನ್ನಿ ಬನ್ನಿ. ಒಂದೇ ಸೌಂಡು ಹೊರಗಡೆ ಎಲ್ಲ. ಇವತ್ತೆಲ್ಲ ಹುಡುಗರಿಗೆಲ್ಲ ಹಾಫ್ ಡೇ ಇರೋದಕ್ಕೆ ಸುತ್ತಲೂ ಬರೀ ಹುಡುಗರೇ ಇದ್ದಾರೆ. ಒಂದೇ ಗಲಾಟೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಸೌಂಡ್ ಕೇಳಿಸಿದ್ರೆ ಏನು ಆಗಲ್ಲ ಅಲ್ಲ? ಏನಾದರೂ ಪ್ರಾಬ್ಲಮ್ ಆಗುತ್ತಾ ಲೈವ್ಗೆ ಜಾಸ್ತಿ ಸೌಂಡ್ ಕೇಳಿಸಿದ್ರೆ? ಹೊರಗಡೆ ಸೌಂಡು. ಒಂದೇ ಕಿರ್ಚ್ತಾ ಇರ್ತಾರೆ ಹುಡುಗರೆಲ್ಲ, ಅದಕ್ಕೆ. ಇಮೇಜಸ್ ಎಲ್ಲ ಹಾಕ್ಬಾರ್ದು ಅಂತಾರೆ, ಲೈವಲ್ಲೆಲ್ಲ ಹೇಳ್ತಾ ಇದ್ದಾರೆ, ಇಮೇಜಸ್ ಎಲ್ಲ ಹಾಕ್ಬಾರ್ದು, ವಾಚ್ ಅವರು ಲೆಸ್ ಆಗ್ತೈತೆ ಅಂತ. ಅದು ನಿಜನಾ? ತುಂಬ ಜನ ಇಮೇಜಸ್ಸೇ ಹಾಕ್ತಾರೆ, ಏನು ಮಾಡೋಕ್ಕಾಗಲ್ಲ. ಪ್ಲೀಸ್ ಐಡಲ್ ಇರಬೇಡಿ, ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ.
ಬನ್ನಿ ಬನ್ನಿ ಬನ್ನಿ. ಯಾರೆಲ್ಲ ನನ್ನ ಲೈವಲ್ಲಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಐಡಲ್ ಇರಬೇಡಿ, ಮೆಸೇಜ್ ಹಾಕ್ತಾಯಿರಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಲೈಕ್ ಡನ್ ಅಂತ ಕೊಟ್ಟರು. Okay, thank you. ಬಂದವರೆಲ್ಲ ಮೆಸೇಜ್ ಸಹ ಹಾಕಿ ಸಪೋರ್ಟ್ ಮಾಡಿ. ಎಷ್ಟು ಜನ ಬಂದಿದ್ದೀರಾ? ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ಏನಪ್ಪ ಇದು? ಎಲ್ಲರೂ ಲೈವ್ ಮಾಡ್ತಾರೆ, ಎಲ್ಲರ ಲೈವ್ಗೂ ಹೋಗಬೇಕು ಅಂತ. ಎಲ್ಲರೂ ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲರ ಲೈವಲ್ಲೂ ಸ್ವಲ್ಪ ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡಿ.
ನಮ್ಮ ಲೈವಲ್ಲೂ ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡಿ. ಸಪೋರ್ಟ್ ಮೆಸೇಜಲ್ಲೂ ಪ್ರಾಬ್ಲಮ್ ಬಂದಿದೆ ಇವಾಗ. ಏನು ಮಾಡೋದು? ಸಪೋರ್ಟ್ ಮೆಸೇಜನ್ನು ಇದು ಹಾಕ್ಬಾರ್ದು ಅಂತ ಹೇಳ್ತಾರೆ ಎಲ್ಲ. ಬೇರೆದೆಲ್ಲ ಹಾಕ್ತಾರಲ್ಲ, ಆ ಥರ ಎಲ್ಲ ಹಾಕ್ಬಾರ್ದು, ಬರೀ ಮೆಸೇಜೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ನಿಜನೋ ಗೊತ್ತಿಲ್ಲ, ಆ ಥರ ಹೇಳ್ತಾ ಇದ್ದಾರೆ. ವಾಚ್ ಅವರ್ ಲೆಸ್ ಆಗುತ್ತೆ ಅಂತ. ಅದರಲ್ಲಿ ಎಷ್ಟು ನಿಜ ಇದೆ, ಎಷ್ಟು ಸುಳ್ಳಿದೆ ಗೊತ್ತಾಗ್ತಾ ಇಲ್ಲ. ನೋಡಬೇಕು ಯಾವ್ದು ನಿಜನೋ. ಒಂದೆರಡು ದಿವಸ ಹೇಳ್ತಾರೆ, ಮತ್ತು ಮಾಮೂಲಿ ಹೇಳ್ತಾರೆ. ಎಲ್ಲರೂ ಹಾಗೆ ಮಾಡ್ತಾರೆ. ಆದರೆ ಅದು ಪರ್ಫೆಕ್ಟಾಗಿ ಗೊತ್ತಿಲ್ಲ ಇನ್ನೂ. ಬರೀ ಸೌಂಡೆ, ಮಕ್ಕಳು ಅಳೋದು ಎಲ್ಲ ಕೇಳಿಸ್ತೈತೆ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ, ನಾನು ನಿಮ್ಮ ಲೈವ್ಗೆ ಸಪೋರ್ಟ್ ಮಾಡ್ತೇನೆ. ನಮ್ಮ ಲೈವ್ಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ?
ಎಲ್ಲರದು ಊಟ ಆಯಿತಾ? ಕಾಫಿ ಆಯಿತಾ? ನಾನು ಬಿಸಿಬೇಳೆಬಾತ್ ವಿಡಿಯೋ ಹಾಕ್ತೀನಿ ನಾಳೆ, ನೋಡಿ. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಒಂದು ಸಾರಿ ಟ್ರೈ ಮಾಡಿ ಮನೇಲಿ. ಎಲ್ಲ ಥರನೂ ಟ್ರೈ ಮಾಡಿರ್ತೀರ, ಈ ಥರನೂ ಒಂದು ಸಾರಿ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ, ನಾನು ಯಾವ ಥರ ಮಾಡಿದ್ದೀನಿ ಅಂತ ನಿಮಗೂ ಇಷ್ಟ ಆಗುತ್ತೆ. ಕರ್ನಾಟಕ ಸ್ಟೈಲ್ ತಾನೇ ಅದು. ಬೆಂಗಳೂರು ಅಂದರೆ ಬಿಸಿಬೇಳೆಬಾತು. ಒಂದೊಂದು ಕಡೆ ಒಂದೊಂದು ನೇಮ್ ಇರುತ್ತೆ ಅದು. ಬೆಂಗಳೂರಿಗೆ ಬಿಸಿಬೇಳೆಬಾತು ಫೇಮಸ್ಸು. ಆ ಥರ ಒಂದು ಸಾರಿ ಮಾಡಿ ನೋಡಿ, ಟ್ರೈ ಮಾಡಿ. ಹೆಂಗೋ ನಾಳೆ ಸಂಡೇ ಇರುತ್ತೆ, ಎಲ್ಲರೂ ಟ್ರೈ ಮಾಡಿ. ಮನೇಲಿರ್ತೀರ ಫ್ರೀಯಾಗಿ, ಒಂದ್ಸರಿ ಟ್ರೈ ಮಾಡಿ ಯಾವ ಥರ ಇದೆ ಅಂತ ಹೇಳಿ, ಕಾಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡಿ, ಫುಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇನ್ನು ನಾನು ಹಾಕೋ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನೀವು ನೋಡ್ಬೋದು, ಫಸ್ಟ್ ನೋಡ್ಬೋದು. ನೋಟಿಫಿಕೇಷನ್ ಬರುತ್ತೆ, ನೋಡ್ತಾ ಇರ್ಬೋದು. ಹಾಗೆ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ನಮ್ಮ ಲೈವಲ್ಲಿ ಯಾರಿದ್ದೀರಾ ಅವರು ಸಪೋರ್ಟ್ ಮಾಡಿ. ಮತ್ತು ಒಂದು ದಿವಸ ಕಾಟೇರಮ್ಮನ ದೇವಸ್ಥಾನದ್ದು ವಿಡಿಯೋ ಹಾಕ್ತೀನಿ, ಹೋಗಿ ನೋಡಿಬಿಟ್ಟು ಕಾಟೇರಮ್ಮನ ದೇವಸ್ಥಾನದ್ದು ವಿಡಿಯೋ ಹಾಕ್ತೀನಿ, ಅದನ್ನು ನೋಡಿ. ಒಂದು ಶಾರ್ಟ್ಸಲ್ಲಿ ಹಾಕಿದ್ದೀನಿ ನೋಡಿ. ಕಾಟೇರಮ್ಮನ ದೇವಸ್ಥಾನ ಅಂದರೆ, ಹೊಸಕೋಟೆ ಕಾಟೇರಮ್ಮನ ದೇವಸ್ಥಾನ ಅಂದರೆ ತುಂಬ ಫೇಮಸ್ಸು. ಒಂದು ಸಾರಿ ಚೆಕ್ ಮಾಡಿ ಯಾವ ಥರ ಇದೆ ಅಂತ. ತುಂಬಾ ಜನ ಹೋಗ್ತಾರೆ, ತುಂಬ ಫೇಮಸ್ಸು ಆಯಿತಾ. ನೀವು ಒಂದು ಸಾರಿ ಹೋಗಿ ಬನ್ನಿ, ಎಲ್ಲರಿಗೂ ಅಲ್ಲಿ ಒಳ್ಳೆಯದಾಗ್ತಾಯಿದೆ, ನಿಮಗೂ ಒಳ್ಳೆಯದಾಗುತ್ತೆ. ಆ ತಾಯಿ ತುಂಬಾ ಶಕ್ತಿ ಪ್ರದಾಯಿನಿ, ನಂಬಬೇಕಷ್ಟೆ. ನಂಬಿದ್ರೆ ಎಲ್ಲರಿಗೂ ಒಳ್ಳೇದು ಮಾಡ್ತೈತೆ ತಾಯಿ ದೇವಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಲೈವ್ಗೂ ಸಪೋರ್ಟ್ ಮಾಡಿ ಎಲ್ಲರೂ ಬಂದು. ಇನ್ನೇನು ಎತ್ತ ಅಂತ. ಸಪೋರ್ಟ್ ಮಾಡಿ, ಪ್ರತಿಯೊಬ್ಬರು ನನ್ನ ಲೈವ್ಗೆ ಸಪೋರ್ಟ್ ಮಾಡಿ.
ಎಲ್ಲರೂ ಎಲ್ಲರೂ ಬಂದು ನನ್ನ ಲೈವಿಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಯಾರು ಹೈಡಲ್ಲಿರಬೇಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.